ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗೀತಾ ನಿಂಗನಗೌಡ್ರು. ಇವತ್ತಿನ ಒಂದು ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೇನೆ. ಇವತ್ತಿನ ಒಂದು ಶುಭೋದಯದ ನುಡಿ ಯಾವುದು ನಿಜವಾಗಿರ್ತಕ್ಕಂಥ ಸಂಪತ್ತು ಅಂತ ಹೇಳಿ. ಹಾಗಾದರೆ ಸಂಪತ್ತು ಅಂತ ಹೇಳ್ತೀವಿ, ಪ್ರಾಪರ್ಟಿ ಅಂತ ಹೇಳ್ತೇವೆ. ಹಾಗಾದರೆ ಮನುಷ್ಯನಿಗೆ ಬೇಕಾಗಿರ್ತಕ್ಕಂತಹ ನಿಜವಾದ ಸಂಪತ್ತು ಯಾವುದು? ಹಾಗಾದರೆ ನಿಜವಾದ ಸಂಪತ್ತಿನಿಂದ ನಾವೇನನ್ನ ಪಡೆದುಕೊಳ್ಬೋದು, ಯಾವ ರೀತಿ ನಾವು ಇತರರೊಂದಿಗೆ ನಮ್ಮ ಬಾಂಧವ್ಯವನ್ನು ವೃದ್ಧಿಸ್ಕೊಳ್ಬೋದು ಅಂತಕ್ಕಂಥ ವಿಚಾರವಾಗಿ ಒಂದೆರಡು ಮಾತುಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮೊದಲನೇದಾಗಿ ನಾವು ಸಂಪತ್ತು ಅಂತಕ್ಕಂಥದ್ದನ್ನು ನಾವೇನು ಮಾಡ್ತೀವಿ, ವಿಧ ವಿಧವಾಗಿ ನಾವೇನು ಮಾಡ್ಕೋಬೇಕು, ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕಾಗ್ತೈತಿ. ಅಂದ್ರೆ ಏನಂತ ತಿಳ್ಕೊತಿರ್ತೇವೆ ನಾವು ಸಂಪತ್ತು ಅಂದ ತಕ್ಷಣ ಪ್ರಾಪರ್ಟಿ, ಮನೆ, ಆಸ್ತಿ, ಕಾರು, ಒಡವೆ, ವಸ್ತ್ರ, ಸೊ ಈ ರೀತಿ ಇರ್ತಕ್ಕಂಥದ್ದೆಲ್ಲ ನಾವು ಸಂಪತ್ತು ಅಂತ ತಿಳ್ಕೊತೀವಿ. ಹಾಗಾದ್ರೆ ನಿಜವಾಗಿರ್ತಕ್ಕಂಥ ಸಂಪತ್ತು ಯಾವುದು ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಲಕ್ಷಣಗಳದಾವ ನಿಜವಾಗಿರ್ತಕ್ಕಂಥ ಸಂಪತ್ತಿಗೆ. ಹಾಗಾದ್ರೆ ಯಾವ್ಯಾವು ಅಂತಕ್ಕಂಥದ್ದನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ನಿಜವಾಗಿರ್ತಕ್ಕಂಥ ಸಂಪತ್ತಿನಿಂದ ಮನುಷ್ಯ ಏನಾಗಿರ್ತಾನೆ ಅಂದ್ರೆ ಭಾಳ ಖುಷಿಯಾಗಿರ್ತಾನೆ. ನೀವು ನೋಡ್ರಿ, ನಿಜವಾಗಿರ್ತಕ್ಕಂಥ ಸಂಪತ್ತನ್ನು ಯಾರು ಹೊಂದಿರ್ತಾರಲ್ಲ ಅವ್ರು ಭಾಳ ಖುಷಿಯಾಗಿರ್ತಾರೆ, ಎಲ್ಲಿದ್ರೂ ಸಹಿತ ಖುಷಿಯಾಗಿರ್ತಾರೆ. ಯಾವುದೇ ತೊಂದರೆ ತಾಪತ್ರಯಗಳನ್ನು ಅವ್ರು ಎಳೆದುಕೊಳ್ಳೋದಿಲ್ಲ, ಮೈ ಮೇಲೆ ಹಾಕ್ಕೊಳ್ಳೋದಿಲ್ಲ, ಎಲ್ಲರೊಂದಿಗೂ ಸುಮಧುರವಾಗಿರ್ತಕ್ಕಂಥ ಬಾಂಧವ್ಯವನ್ನು ಹೊಂದಿರ್ತಾರೆ. ಅವ್ರಿಗೆ ನಾವು ನಿಜವಾದ ಸಂಪತ್ತನ್ನು ಹೊಂದಿರತಕ್ಕಂಥವ್ರು, ಅಗರ್ಭ ಶ್ರೀಮಂತರು ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್ ನಾವು ಹೇಳ್ತೇವೆ ಅಂತಂದ್ರೆ ಈಗ ನಮ್ಮ ಗವಿಸಿದ್ದೇಶ್ವರ ಸ್ವಾಮಿಗಳಾಗಿರ್ಬೋದು, ಆಮೇಲೆ ಶಿವಕುಮಾರ ಸ್ವಾಮಿಗಳಾಗಿರ್ಬೋದು, ಇವರೆಲ್ಲರನ್ನ ನೀವು ನೋಡಿದಾಗ ಇವರೆಲ್ಲರೂ ಹೊಂದಿರತಕ್ಕಂಥದ್ದು ಅಗರ್ಭ ಶ್ರೀಮಂತಿಕೆಯನ್ನು ಹೊಂದಿದ್ದಾರೆ. ಅವರು ಶ್ರೀಮಂತರಲ್ಲೇ ಅತ್ಯಂತ ಶ್ರೀಮಂತ ವ್ಯಕ್ತಿಗಳು ಅಂತಂದ್ರೆ ಇವರನ್ನು ನಾವು ಕರಿಬೋದು. ಯಾಕಂತ ಹೇಳ್ತೀನಿ ಅಂತ ಹೇಳಿದ್ರೆ, ಇಲ್ಲಿ ಶ್ರೀಮಂತಿಕೆ ಅಂತಕ್ಕಂಥದ್ದು ಅಥವಾ ಪ್ರಾಪರ್ಟಿ ಅಂತಕ್ಕಂತಹದ್ದು ಕೇವಲ ದುಡ್ಡಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ, ಕೇವಲ ಆಸ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥಲ್ಲ, ಕೇವಲ ಒಡವೆ ವಸ್ತ್ರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಲ್ಲ. ಅದಕ್ಕಿಂತೂ ಮೀರಿ ಇರ್ತಕ್ಕಂಥದ್ದು ಇಲ್ಲಿ ಅಗರ್ಭ ಶ್ರೀಮಂತಿಕೆ ಯಾವುದು ಅಂತ ಹೇಳಿದ್ರೆ ಇಲ್ಲಿ ಮನುಷ್ಯತ್ವ ಅಂತ ಹೇಳ್ತೇವೆ. ಮನುಷ್ಯತ್ವ, ಮಾನವೀಯತೆ, ಪ್ರೀತಿ, ವಿಶ್ವಾಸ, ನಂಬಿಕೆ, ಇವೆಲ್ಲವನ್ನ ನಾವೇನಂತೆ ಅಂತಂದ್ರೆ ಇಲ್ಲಿ ಪ್ರಾಪರ್ಟೀಸ್ ಅಂತ ಕರಿತೇವೆ. ನೋಡ್ರಿ, ಒಬ್ಬ ವ್ಯಕ್ತಿ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯವನ್ನು ಇತರರಲ್ಲಿ ಹೊಂದಬೇಕಾದ್ರೆ ಅವನ ಹತ್ರ ಈ ಥರ ಪ್ರಾಪರ್ಟಿ ಇರಬೇಕೆ ಹೊರತು ಕಣ್ಣಿಗೆ ಕಾಣ್ತಕ್ಕಂಥ ಪ್ರಾಪರ್ಟೀಸನ್ನು ನಾವು ಅಳಿಲಿಕ್ಕೆ ಹೋಗಬಾರ್ದು. ಯಾಕಂತ ಹೇಳಿದ್ರೆ ನೋಡ್ರಿ, ಮನುಷ್ಯನ ಹತ್ರ ಯಾವಾಗ ವಿಶ್ವಾಸ, ನಂಬಿಕೆ, ಆಮೇಲೆ ಮಾನವೀಯತೆ, ಮನುಷ್ಯತ್ವ ಇವೆಲ್ಲ ಗುಣಗಳಿದ್ದಾಗ ಏನಾಗ್ತತೆ ಅಂತ ಹೇಳಿದ್ರೆ ಅವ ನಿಜವಾದ ಸಂಪತ್ಭರಿತ ವ್ಯಕ್ತಿಯಾಗಿರ್ತಾನೆ. ನೋಡ್ರಿ, ಯಾರಾದರೂ ಬಂದ ತಕ್ಷಣ ಮನೆಗೆ ಬರ್ರಿ, ಹೋಗ್ರಿ, ಕೂಡ್ರಿ, ನಿಮ್ಮ ಒಂದು ದಿನ ಹೇಗಿದೆ ಅಥವಾ ನಿಮ್ಮ ಒಂದು ಜೀವನ ಹೇಗೆ ಸಾಗ್ತಾ ಇದೆ ಅಂತಕ್ಕಂಥ ಕೆಲವೊಂದಿಷ್ಟು ವಿಚಾರಗಳನ್ನು ಅವ್ರ ಬಗ್ಗೆ ಕೇಳಿದಾಗ ಏನಾಗ್ತೈತಿ, ಆ ವ್ಯಕ್ತಿಗೂ ಸಹಿತ ಖುಷಿ ಆಗ್ತೈತಿ. ಬಂದಿರ್ತಕ್ಕಂತಹ ವ್ಯಕ್ತಿ ಮುಂದೆ ನಾನು ಇಷ್ಟು ಮಾಡಿದೆ, ನಾನು ಅಷ್ಟು ಗಳಿಸಿದೆ, ನಂದು ಇಷ್ಟೈತಿ, ನಂದು ಅಷ್ಟೈತಿ, ನಾನು ಈ ಥರ ಮಾಡಾತೇನೆ, ನಾನು ಆ ಥರ ಮಾಡಾತೇನೆ ಅಂತಂದು ತನ್ನ ಒಂದು ವಿಚಾರದ ಬಗ್ಗೆ, ತನ್ನ ಒಂದು ಇಲ್ಲಿ ಅರ್ನಿಂಗ್ಸ್ ಬಗ್ಗೆ ಹೇಳ್ಕೊತಾ ಕೂತ್ರೆ ಏನಾಗ್ತೈತಿ ಅಂತ ಹೇಳಿದ್ರೆ, ಅದು ಏನಾಗಂಗಿಲ್ಲ ಅಂತಂದ್ರೆ ಆ ವ್ಯಕ್ತಿಗೆ ಸಮಂಜಸ ಆಗ್ತಕ್ಕಂಥದ್ದಲ್ಲ. ಸೊ ಅದಕ್ಕಾಗಿ ನಮ್ಮ ಸುತ್ತಮುತ್ತಲಿರ್ತಕ್ಕಂತಹ ವ್ಯಕ್ತಿಗಳನ್ನು ಸರಿಯಾದ ರೀತಿಯಲ್ಲಿ ನಾವು ನೋಡಿಕೊಂಡಾಗ, ಅವರನ್ನು ಸರಿಯಾಗಿ ನಾವು ಅರ್ಥ ಮಾಡಿಕೊಂಡಾಗ, ಅವರ ಒಂದು ಸುಖ ದುಃಖದಲ್ಲಿ ನಾವು ಪಾಲ್ಗೊಂಡಾಗ, ಅವರಿಗೆ ಒಂದು ಸಹಾಯವನ್ನು ನಾವು ಮಾಡಿದಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ನಮ್ಮಲ್ಲಿ ನಿಜವಾದ ಸಂಪತ್ತು ಏನಾಗ್ತೈತಿ, ತುಂಬಿ ತುಳುಕ್ತೈತಿ. ನೋಡ್ರಿ, ಸಾಕಷ್ಟು ಅಗರ್ಭ ಶ್ರೀಮಂತನಾಗಿರ್ತಕ್ಕಂತಹ ವ್ಯಕ್ತಿ ಆ ಬಂದಿರತಕ್ಕಂಥ ಭಿಕ್ಷುಕನಿಗೆ ಒಂದು ತುತ್ತ ಅನ್ನವನ್ನು ಹಾಕ್ಲಿಕ್ಕೆ ಆಗದೆ ಇರ್ತಕ್ಕಂಥ ಪರಿಸ್ಥಿತಿಯನ್ನು ತನಗೆ ತೆಗೆದುಕೊಂಡಾಗ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಇರ್ತಕ್ಕಂಥ ಪ್ರಾಪರ್ಟಿಗೆ ಯಾವುದೇ ಬೆಲೆ ಇರೋದಿಲ್ಲ. ಅದಕ್ಕಾಗಿ ನಿಜವಾದ ಸಂಪತ್ತು ಯಾವುದು ಅಂತ ಹೇಳಿದ್ರೆ, ಈ ಸಂಪತ್ತುಗಳೇ ನಮ್ಮ ನಿಜವಾದ ಆಸ್ತಿ ಅಂತ ಹೇಳ್ತೇವೆ. ನೋಡ್ರಿ, ಕೊನೆ ತನಕ ನಮ್ಮನ್ನ ಕೈ ಹಿಡಿದು ಕಾಪಾಡ್ತಕ್ಕಂಥವು ಇವು. ನೋಡ್ರಿ, ಒಬ್ಬ ಮನುಷ್ಯ ಒಳ್ಳೆ ಏನಾಗಿರ್ತಾನಂದ್ರೆ ಪ್ರಾಪರ್ಟಿನ ಹೊಂದಿರ್ತಾನೆ ಒಂದಾನೊಂದು ಕಾಲದಲ್ಲಿ. ಆಳು ಕಾಳು ಸಿಕ್ಕಾಪಟ್ಟಿ ಜನ ಹಿಂದ್ಗಡೆ ಎಷ್ಟೆಲ್ಲ ಖರ್ಚನ್ನು ಮಾಡ್ಕೋತ ಏನು ಮಾಡ್ತಿರ್ತಾನ ಅವನು, ಜೀವನವನ್ನು ಸಾಗಿಸ್ತಿರ್ತಾನ. ಒಂದು ಟೈಮ್ ಏನೋ ಒಂದು ಬ್ಯಾಡ್ ಲಕ್ ಏನಾಗ್ತೈತಿ ಅಂತ ಹೇಳಿದ್ರೆ, ಆ ಒಂದು ಕಾಲಚಕ್ರ ಏನಾಗ್ಬಿಡ್ತೈತಿ, ತಿರುಗಿಬಿಡ್ತೈತಿ. ಸೊ ಮೇಲಿರ್ತಕ್ಕಂಥ ವ್ಯಕ್ತಿ ಕೆಳಗಡೆ ಬರ್ತಾನ. ಆ ಟೈಮ್ನಲ್ಲಿ ಅವನ ಹತ್ರ ದುಡ್ಡು ಇರೋದಿಲ್ಲ, ಯಾವುದೇ ಪ್ರಾಪರ್ಟೀಸ್ ಇರೋದಿಲ್ಲ, ಯಾವುದೇ ದೊಡ್ಡ ಬಂಗ್ಲೆ ಇರೋದಿಲ್ಲ, ಕೈ ತುಂಬ ದುಡ್ಡು ಇರಂಗಿಲ್ಲ. ಅಂಥ ಒಂದು ಸಂದರ್ಭದಲ್ಲಿ ಅವನನ್ನು ಏನಾಗ್ತೈತಿ ಅಂತ ಹೇಳಿದ್ರೆ, ಅವನ ಒಂದು ಸ್ವಂತ ಒಂದು ಆ ಸಂಪತ್ತು ಅಂತಕ್ಕಂತಹ ಗುಣಗಳು ಏನು ಮಾಡ್ತಾವು ಅಂತ ಹೇಳಿದ್ರೆ, ಅವನನ್ನು ಎತ್ತಿ ಹಿಡಿತಾವು. ನೋಡ್ರಿ, ಅವಾಗ ಏನು ಮಾಡ್ತಾರೆ ಜನಗಳು, ಅವನು ಮಾಡಿರ್ತಕ್ಕಂತಹ ತ್ಯಾಗ, ಸಹಾಯ, ಕರುಣೆ, ಪ್ರೀತಿ ತೋರಿಸಿರ್ತಕ್ಕಂಥದ್ದು ಇವೆಲ್ಲವನ್ನ ಏನು ಮಾಡ್ತಾರೆ ಅವ್ರು ನೆನೆಸ್ಕೋತಾರೆ. ನೆನೆಸ್ಕೊಂಡು ಏನು ಮಾಡ್ತಾರೆ ಅಂತಂದ್ರೆ, ಆ ವ್ಯಕ್ತಿಗೆ ಮರಳಿ ಏನು ಮಾಡ್ತಾರೆ, ಅದೇ ಸಂಪತ್ತನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡ್ರಿ, ಯಾವಾಗ ಆ ಸಂಪತ್ತನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಮತ್ತೆ ಆ ವ್ಯಕ್ತಿ ಏನು ಮಾಡ್ತಾರೆ, ಓ ನನ್ನವರು ನನಗಾಗಿ ಸಹಿತ ನನ್ನ ಒಂದು ಜೀವನವನ್ನು ಕಾಪಾಡಲಿಕ್ಕೆ ಅಥವಾ ನನ್ನನ್ನು ಖುಷಿ ಪಡಿಸ್ಲಿಕ್ಕೆ ಇವರೆಲ್ಲ ಇದಾರಪ್ಪ, ಇವರಿಗಾಗಿ ಮತ್ತೆ ನಾ ಏನಾದರೂ ಮಾಡಬೇಕು ಅಂತಕ್ಕಂಥ ಹುಮ್ಮಸ್ಸಿನಿಂದ ಮತ್ತೇನು ಮಾಡ್ತಾನೆ ಅವನು, ಆ ವ್ಯಕ್ತಿ ಮತ್ತೆ ಪುಟಿದೇಳಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಈ ರೀತಿ ಆ ವ್ಯಕ್ತಿ ಯಾವ ರೀತಿ ತನ್ನ ನಿಜವಾಗಿರ್ತಕ್ಕಂಥ ಸಂಪತ್ತಿನಿಂದ ಮತ್ತೆ ಮೇಲೆ ಬರಲಿಕ್ಕೆ ಸಾಧ್ಯ ಆಯಿತು, ಅದೇ ಸಂಪತ್ತು ನಮ್ಮನ್ನು ಜೀವನ ಪೂರ್ತಿ ಕಾಪಾಡಲಿಕ್ಕೆ ಸಾಧ್ಯ ಆಗ್ತೈತಿ. ಸೊ ಅಂಥ ನಿಜವಾಗಿರ್ತಕ್ಕಂಥ ಸಂಪತ್ತನ್ನು ನೀವೆಲ್ಲರೂ ಹೊಂದ್ರಿ ಅಂತ ಹೇಳ್ತಾ, ನೋಡ್ರಿ, ಯಾವಾಗ ನಿಜವಾಗಿರ್ತಕ್ಕಂಥ ಸಂಪತ್ತನ್ನು ನಾವು ಹೊಂದ್ತೇವಲ್ಲ, ಆವಾಗ ನಮ್ಮ ಒಂದು ಜೀವನಕ್ಕೂ ಅರ್ಥ ಇರ್ತೈತಿ. ಸೊ ಇಂತಹ ಮತ್ತೊಂದು ಮುಗ್ದೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ನಮಸ್ತೆ.